ಕಾಯದೊಳು ಗುರುಲಿಂಗ ಜಂಗಮ ದಾಯತ್ವ ನರೇಲ್ಕಿ ಪ್ರಭು ಪಾಯದಿಂದಿದರಿಟ್ಟು ಪಾಹ ಸ್ಥಳಕ್ಕೆ ಗುರುಹಾಗಿ ದಾಯದೋರಿ ಸಮಸ್ತ ಭಕ್ತರಿ ಕಾಯವನ್ನು ಪಾವನವ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಪರಮ ಪೂಜ್ಯ ಆದಿ ಜಗದ್ಗುರು ರೇಣುಕಾಚಾರ್ಯರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಇಡೀ ವಿಶ್ವಕ್ಕೆ ವಚನ ಸಾಹಿತ್ಯವನ್ನು ಕೊಟ್ಟು ಎಲ್ಲ ಜನಮಾನಸದ ಹೃದಯದಲ್ಲಿ ಚಿರಸ್ಥಾಯಿಯಾಗಿ ನಿಂತಿರುವಂತಹ ಭಕ್ತಿ ಭಂಡಾರಿ ಮಹಾತ್ಮ ಬಸವೇಶ್ವರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಪರಮ ಪೂಜ್ಯ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಇಷ್ಟಲಿಂಗ ಮಹಾಪೂಜೆಯ ಈ ಪವಿತ್ರ ಪರ್ವಕಾಲದಲ್ಲಿ ಆಸೀನರಾಗಿ ನಿಮ್ಮೆಲ್ಲರಿಗೂ ಕೂಡ ಪರಮ ಪೂಜ್ಯ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಎಂದು ಯಾವ ರೂಪದಲ್ಲಿ ಪಾದೋದಕ ಪ್ರಸಾದವನ್ನು ಕೊಡ್ತಾ ಇದ್ದಾರೆ ಅಂದ್ರೆ ಸಾಕ್ಷಾತ್ ಶಿವನ ರೂಪದಲ್ಲಿ ಅವರು ನಿಮ್ಗೆ ಪ್ರಸಾದವನ್ನು ಕೊಡ್ತಾ ಇದ್ದಾರೆ, ಆಶೀರ್ವಚನ ಮಾಡ್ತಾ ಇದ್ದಾರೆ. ಇಂತಹ ಪವಿತ್ರ ಪ್ರಸಂಗದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ಕನ್ನಡದ ಅನುಭಾವಿ ಸಾಹಿತಿ ಒಂದು ಕಡೆ ಬಹಳ ಚಂದ ಹೇಳ್ತಾ ಇದ್ದಾನೆ, ಆಕಾಶದಲ್ಲಿಯ ನಕ್ಷತ್ರಗಳಿಗೆ ಭೂಷಣ ಚಂದ್ರ, ಧರೆಗೆ ಭೂಷಣ ರಾಜ, ಸತಿಗೆ ಪತಿಯೇ ಭೂಷಣ, ವಿದ್ಯೆ ಉಳ್ಳವನಿಗೆ ವಿನಯವೇ ಭೂಷಣ ಎನ್ನುವಂತೆ ಭಕ್ತಿಯ ಪುರವಾಗಿರುವಂತಹ ಬಸವ ಕಲ್ಯಾಣ ಪಟ್ಟಣಕ್ಕೆ ಪರಮ ಪೂಜ್ಯ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಇಷ್ಟಲಿಂಗದ ಮಹಾಪೂಜೆಯ ಕಾರ್ಯಕ್ರಮವೇ ಭೂಷಣ, ಕಾರ್ಯಕ್ರಮವೇ ಭೂಷಣ ಎನ್ನುವಂಥ ಮಾತನ್ನ ಬಹಳ ಭಕ್ತಿಯಿಂದ ಪ್ರೀತಿಯಿಂದ ಹೇಳ್ತಾ ಇದ್ದೇನೆ. ಇಂತಹ ಪವಿತ್ರ ಪ್ರಸಂಗದಲ್ಲಿ ಇಷ್ಟೊಂದು ಮಳೆ ಬರ್ತಾ ಇದ್ರು ಕೂಡ ಎಲ್ಲ ತಾಯಂದಿರು, ಭಕ್ತಾದಿಗಳು, ಅನುಭಾವಿಗಳು ನೀವೆಲ್ಲ ಇಲ್ಲಿ ಬಂದು ಆಶೀರ್ವರಾಗಿದ್ದೀರಿ, ಪೂಜೆಯಲ್ಲಿ ಭಾಗವಹಿಸಿದ್ದೀರಿ. ನೀವೆಲ್ಲ ನಮಗೆ ಹೇಗೆ ಕಾಣ್ತಾ ಇದ್ದೀರಿ ಅಂದ್ರೆ ಮಹಾನ್ ಶ್ರೇಷ್ಠ ಸಂತರಾಗಿರುವಂತಹ ಪುಟ್ಟರಾಜ ಕವಿ ಗವಾಯಿಗಳವರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ ತಮ್ಮ ವಚನದಲ್ಲಿ. ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧರ್ಮ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವ, ಭಕ್ತನೇ ಮಹಾದೇವ ಎನ್ನುವ ತತ್ವವನ್ನು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಆಗಮಿಸಿರುವಂತಹ ಎಲ್ಲ ತಾಯಂದಿರು, ಭಕ್ತಾದಿಗಳು, ನಿಮ್ಮ ಹೃದಯದಲ್ಲಿ ಜಗದ್ಗುರು ರೇಣುಕಾಚಾರ್ಯ ನಮಗೆಲ್ಲರಿಗೂ ಕೂಡ ಕಾಣ್ತಾ ಇದ್ದಾರೆ. ಅಂತಹ ಭಕ್ತಿ ಭಾವದಿಂದ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಇಷ್ಟಲಿಂಗ ಪೂಜೆಯನ್ನ ವೀರಶೈವರಾದಂಥವರು ಪ್ರತಿನಿತ್ಯ ಮಾಡ್ತೀರಿ. ಇಷ್ಟಲಿಂಗದ ಸಂಕೇತ ಏನು, ಯಾಕೆ ಇಷ್ಟಲಿಂಗ ಪೂಜೆ ಮಾಡ್ಬೇಕೆನ್ನುವಂತಹ ಮಾತನ್ನು ಕೇಳಿದಾಗ, ದೇವರು ಹೇಗಿದ್ದಾನಂದ್ರ ನಿರಾಕಾರವಾಗಿದ್ದಾನೆ.
ಜ್ಞಾನ ನಿರಾಕಾರ, ಪುಸ್ತಕ ಸಾಕಾರ. ಭಕ್ತಿ ನಿರಾಕಾರ, ಅರ್ಚನೆ ಸಾಕಾರ. ಸಮಯ ನಿರಾಕಾರ, ಗಡಿಯಾರ ಸಾಕಾರ. ಸಮಯ ಎಷ್ಟಾಗಿದೆ ಎನ್ನುವುದನ್ನು ನೋಡಬೇಕಾದ್ರೆ ಸಮಯ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಸಮಯವನ್ನು ನೋಡೋದಕ್ಕೋಸ್ಕರವಾಗಿ ಸಾಕಾರ ರೂಪವಾಗಿರುವಂತಹ ಗಡಿಯಾರ ಹೇಗೆ ಬೇಕು, ಅದೇ ರೀತಿಯಲ್ಲಿ ಜಗತ್ತಿನಲ್ಲಿರ್ತಕ್ಕಂಥ ಪರಮಾತ್ಮನ ದಿವ್ಯ ಶಕ್ತಿಯನ್ನ ವೀರಶೈವರಾದಂಥವ್ರು ಇಷ್ಟಲಿಂಗದ ರೂಪದಲ್ಲಿ ನಾವು ನೋಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾರೆ. ಇಷ್ಟಲಿಂಗದ ಬಗ್ಗೆ ಮಹಾತ್ಮ ಬಸವೇಶ್ವರರು ಬಹಳ ಚೆನ್ನಾಗಿ ಒಂದು ಕಡೆ ಹೇಳ್ತಾ ಇದ್ದಾರೆ ತಮ್ಮ ವಚನದಲ್ಲಿ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಕೂಡಲ ಸಂಗಮದೇವ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ನೀವೆಲ್ಲ ವಿಚಾರ ಮಾಡಬೇಕು. ಪ್ರತಿನಿತ್ಯ ಸ್ನಾನ ಮಾಡಿ, ಲಿಂಗಕ್ಕೆ ಅಭಿಷೇಕ ಮಾಡಿ, ವಿಭೂತಿ ಧಾರಣ ಮಾಡಿ ನಮಸ್ಕಾರ ಮಾಡ್ತೀರಿ. ಇದರಿಂದ ಏನು ಫಲ ಅದ ರೀ? ವೈಚಾರಿಕರು ನಾಸ್ತಿಕರು ಪ್ರಶ್ನೆಯನ್ನು ಮಾಡಬಹುದು. ಯಾವುದೋ ಕರಿಲಿಂಗ ಕೈದಾಗ ಇಟ್ಕೊಂಡು ಅಭಿಷೇಕ ಮಾಡೇ ಮಾಡ್ತಾರ, ವಿಭೂತಿ ಹಚ್ಚೇ ಹಚ್ತಾರ, ನಮ್ಮವ್ವ ಒಂದೊಂದ್ ತಾಸು ಪೂಜಾ ಮಾಡ್ತಾಳ, ಇದರಿಂದ ಏನ್ ಫಲ ಅದ ರೀ ಅಂತ ಕೇಳಿದಾಗ ಇಷ್ಟಲಿಂಗದ ಪೂಜೆಯನ್ನು ಬಹಳ ಲಕ್ಷ ಕೊಟ್ಟು ಕೇಳ್ರಿ. ಇಷ್ಟಲಿಂಗದ ಪೂಜೆಯಿಂದ ಎಂತಹ ಫಲ ಸಿಗ್ತಾ ಇದೆ ಅನ್ನುವಂಥ ಮಾತನ್ನ ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಶರಣರಾಗಿ ಹೋಗಿದ್ದಾರೆ. ಯಾರಂದ್ರ ಗಣದಾಸಿ ವೀರಣ್ಣ, ಗಣದಾಸಿ ವೀರಣ್ಣ ಎನ್ನುವಂತ ಒಬ್ಬ ಶರಣರು ಆಗಿ ಹೋಗಿದ್ದಾರ. ಇಷ್ಟಲಿಂಗದ ಪೂಜೆ ಮಾಡಿದ್ರೆ ಏನ್ ಆಗ್ತಾ ಇದೆ ಅನ್ನುವಂಥದ್ದನ್ನು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ನಿಮಗೆ ಏನಾದರೂ ಭಾರಮತಿ ಆದ್ರೆ, ಬಹಳ ಮಂದಿ ನೀವು ಭಾರಮತಿ ಆದ್ರ ಇವತ್ತ ವೈದಿಕರ ಹತ್ತಿರ ಹೋಗಿ ಕೆಲವರು ಹತ್ತಿರ ಹೋಗಿ ತಾಯಿ ಕಟ್ಕೋತೀರಿ. ಕೊಳ್ಳಾಗ ಒಂದು ತಾಯಿತಲ್ಲ, ಒಬ್ಬೊಬ್ಬರಿಗೆ ನೋಡಿ ನಾ ಐದೈದು ತಾಯಿ ಜಗ್ ಬಿದ್ದಿರ್ತವೆ ಕೊಳ್ಳಾಗ. ಅದಕ್ಕಾಗಿ ನಿಮಗೆ ಭಾರಮತಿ ಆದ್ರ, ನಿಮಗೆ ಭಯ ಆದ್ರ, ನಿಮಗೆ ದುಗುಡ ಆದ್ರ, ನಿಮ್ಗೆ ಅತ್ತಿ ಕಾಟ ಬಹಳ ಆಗಿತ್ತಂದ್ರೆ ದೂರ ಆಗ್ತದ ನೋಡ್ರಿ ಅತ್ತಿ ಕಾಟ. ಲಕ್ಷ ಕೊಟ್ಟು ಕೇಳ್ರಿ. ಮತ್ ನಿಮಗೆ ಯಾರಾದ್ರೂ ಸಾವುಕಾರ ಊರಾಗ ಅಂಜಿಸ್ತೀರಂದ್ರೆ ಅವ ಅಲ್ಲೇ ಗಪ್ಪೆ ಆಗ್ಬೇಕು. ಅವೆಲ್ಲ ಭಯ ಹೋಗ್ತಾ ಹೋಗ್ತಾವ. ಅಂತ ವಚನವನ್ನ ಹನ್ನೆರಡನೇ ಶತಮಾನದಲ್ಲಿ ಗಣದಾಸಿ ವೀರಣ್ಣ ಬಹಳ ಚೆನ್ನಾಗಿ ಹೇಳಿದ್ದಾರ. ಅವ್ರು ಏನ್ ಹೇಳ್ತಾ ಇದ್ದಾರಂದ್ರ, ಕರಕಮಲದೊಳಗೆ ಲಕ್ಷ ಕೊಟ್ಟು ಕೇಳ್ರಿ ಬಹಳ, ಕರಕಮಲದೊಳಗೆ ಷಟ್ಕೋಣಿ ಎಂಬರೆದು ಇಪ್ಪತ್ಮೂರು ಪ್ರಣವ ವಿಭೂತಿಯಲ್ಲಿ ಬರೆದು ಲಿಂಗವ ಮೂರ್ತವ ಮಾಡಿಸಿ ಪೂಜಿಸಿದರೆ ರಾಜಭಯ, ಚೋರ ಭಯ, ಸಿಡಿಲು ಭಯ, ಮೃತ್ಯು ಭಯ, ವೃಶ್ಚಿಕ ಭಯ, ಕುಟಿಲ ಭಯ, ವ್ಯಾಧಿ ಭಯ, ಸರ್ವ ವ್ಯಾಧಿ ಭಯ ಎಲ್ಲವೂ ಪರಿಹಾರ ಒಪ್ಪುದೆಂದಾತ ನಮ್ಮ ಶಾಂತ ಕೂಡಲ ಸಂಗಮ ದೇವ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ.
ಎಂತಹ ಒಂದು ದಿವ್ಯ ಶಕ್ತಿ ಅದ ನೋಡಿ. ನೀವು ತಾಯಿ ಸಾಕೋಬೇಡ್ರಿ, ಪ್ರತಿನಿತ್ಯ ಒಂದು ತಾಸು ಇಷ್ಟಲಿಂಗ ಧಾರಣೆ ಮಾಡ್ರಿ. ನಿಮಗ ಮಕ್ಕಳು ಆಗದೇ ಇದ್ರೆ ಡಾಕ್ಟರ್ ಹೇಳ್ತಾರೆ ನಿಮಗ, ಏ ಇಲ್ರಿ ನಿಮಗ ಆರೋಗ್ಯದಲ್ಲಿ ತೊಂದರೆ ಅದ, ಮಕ್ಕಳು ಆಗಲ್ಲ. ಆದ್ರೆ ಪ್ರತಿನಿತ್ಯ ಭಕ್ತಿಯಿಂದ ಹೆಣ್ಣು ಮಕ್ಕಳಾದವ್ರು ಯಾರಿಗೆ ಮಕ್ಕಳಾಗಿಲ್ಲ, ಅವ್ರು ಗುರುವಿನ ಮ್ಯಾಗ ಭಕ್ತಿ ಇಟ್ರು ಒಂದು ವರ್ಷ ಪ್ರತಿನಿತ್ಯ ಒಂದು ತಾಸು ನೀವು ಧ್ಯಾನ ಮಾಡ್ರಿ, ಇಷ್ಟಲಿಂಗ ಪೂಜೆ ಮಾಡ್ರಿ, ಒಂದೇ ವರ್ಷದಲ್ಲಿ ನಿಮಗೆ ಮಗ ಹುಡ್ತಾನೆ, ಮಗ ಹುಡ್ತಾನೆ. ಅಂತಹ ಒಂದು ದಿವ್ಯ ಶಕ್ತಿ ಅದರಲ್ಲಿದೆ. ಇಷ್ಟಲಿಂಗ ದೀಕ್ಷೆಯಲ್ಲಿ ಎಂತಹ ಒಂದು ಶಕ್ತಿ ಇದೆ ಅನ್ನುವಂಥ ಮಾತನ್ನ ಅಖಂಡೇಶ್ವರರು ಜನ್ಮ ಷಣ್ಮುಖ ಶಿವಯೋಗಿಗಳು ಬಹಳ ಚೆನ್ನಾಗಿ ಒಂದು ಕಡೆ ಹೇಳ್ತಾ ಇದ್ದಾರೆ. ಗುರುವಿಗೂ ಮತ್ತು ಶಿಷ್ಯಗೂ ಎಂಥ ಆಧ್ಯಾತ್ಮದ ದಿವ್ಯ ಸಂಬಂಧ ಅದ ಎನ್ನುವಂತನ್ನ ಬಹಳ ಚೆನ್ನಾಗಿ ಅವ್ರು ಹೇಳ್ತಾ ಇದ್ದಾರ. ಲಕ್ಷ ಕೊಟ್ಟು ಕೇಳ್ರಿ ನೀವು. ಇದು ನೋಡಿರೇ ನೋಡಿರೇ ಒಂದು ವಿಚಿತ್ರವ, ಶ್ರೀ ಗುರುವೆಂಬ ಗಂಡ, ಶಿಷ್ಯನೆಂಬ ಹೆಂಡತಿ, ಹಸ್ತಮಸ್ತಕ ಸಂಯೋಗವೆಂಬ ಕೂಟವ ಕೂಡಲು, ಷಡಕ್ಷರ ಮಂತ್ರವೆಂಬ ವೀರ್ಯವು ಚಲನೆಯಾಗಿ, ಮನ ಬಸುರಾಗಿ, ಕಣ್ಣುಗಳೆಂಬ ಯೋನಿಯಲ್ಲಿ ಲಿಂಗ ಎಂಬ ಮಗನ ಅಡೆದು ಅಂಗ ಎಂಬ ತೊಟ್ಟಿಲಲ್ಲಿ ಮಂಗಳ ಸೂತ್ರವೆಂಬ ಜೋಗಳ ಆಡಿದರು. ಅಖಂಡೇಶ್ವರನೆಂಬ ಹೆಸರಿಟ್ಟರು ನೋಡ, ಇದು ಕಾರಣ ನೀವು ನಮಗೆ ಮಗನಾದಿರಿ, ನಾ ನಿಮಗೆ ತಾಯಿಯಾದನಯ್ಯ ಅಖಂಡೇಶ್ವರ ಎನ್ನುವಂತ ಮಾತನ್ನು ಹೇಳ್ತಾ ಇರ್ತಾರೆ. ಅದಕ್ಕಾಗಿ ನಿಮಗೆಲ್ಲ ಜನರಿಗೆ ಎಷ್ಟೊಂದು ಶಾಂತಿಯಿಂದ ಕೆಲಸ ಮಾಡಿದ್ರು ಕೂಡ ಮಾನಸಿಕ ವ್ಯಥೆ, ಮಾನಸಿಕ ದುಗುಡ, ಮಾನಸಿಕ ಒತ್ತಡ ಹೆಚ್ಚಾಗ್ತಾ ಇದೆ. ನಿಮಗೆಲ್ಲ ಮನ್ಯಾಗ ಸಿಟಿಯಾಗ ಬಂದಾಗ, ಕಲ್ಯಾಣದಾಗ, ಗುಲ್ಬರ್ಗದಾಗ, ಬಾಂಬೆಕ, ಕಲಬುರಗಿ, ಬೇರೆ ಬೇರೆ ನಗರಕ್ಕೆ ಒಳಗೆ ಹೋದಾಗ ಬಹಳ ಚಂದ ಕಾಣ್ತದಲ್ಲ. ಏನಂದ್ರೆ ಅಲ್ಲಿ ಸೋಫಾ ಸೆಟ್ ಹಾಕಿರ್ತಾರೆ, ಭಾರಿ ಭಾರಿ ಫಾರಿನ್ ತಂದು ಸೋಫಾ ಸೆಟ್ ಇರ್ತದ, ಟಿವಿ ಸೆಟ್ ಇರ್ತದ, ಮೊಬೈಲ್ ಸೆಟ್ ಇರ್ತದ, ಟೀ ಸೆಟ್ ಇರ್ತದ. ಆದ್ರೆ ಅವ್ರ ಮನಸ್ಸ ಅಪ್ಸೆಟ್ ಆಗಿರ್ತದ, ಅಪ್ಸೆಟ್. ಅದಕ್ಕಾಗಿ ಯಾಕೆಂದ್ರೆ ಟೆನ್ಷನ್, ಟೆನ್ಷನ್ಕ ಯಾವುದೇ ಮೆಡಿಸಿನ್ ಇಲ್ಲ, ಟೆನ್ಷನ್ ಮೆಡಿಸಿನ್ ಇಲ್ಲ. ಬಹಳ ಆದ್ರೆ ನಿದ್ರೆ ಗುಳಿಗೆ ಕೊಡ್ತಾರ ಪತಂಗಿಲ್ ಬಲ್ಲಿ ಹೋದ್ರ. ಅದಕ್ಕೆ ಟೆನ್ಷನ್ಕ ಮೆಡಿಸಿನ್ ಇಲ್ಲ, ಮೆಡಿಟೇಷನ್ ಇದೆ. ಮೆಡಿಟೇಷನ್ ಇಷ್ಟಲಿಂಗದ ಧ್ಯಾನ ಮಾಡಿ ನಿಮಗೆ ಶಾಂತಿ ಸಿಗ್ತಾ ಇದೆ ಅನ್ನುವಂಥ ಮಾತನ್ನ ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಅಂತ ಗುರುವಿನ ಶಕ್ತಿ, ಗುರುವಿನ ಮಂತ್ರೋಪದೇಶ ಬಹಳ ಶ್ರೇಷ್ಠವಾಗಿರ್ತಾ ಇದೆ. ಅದಕ್ಕಾಗಿ ಗುರು ಕೊಟ್ಟಿರುವಂತಹ ಮಂತ್ರ ಎಂಥದ್ದು ಅನ್ನುವಂಥದ್ದನ್ನ ವೀರಶೈವ ಧರ್ಮದಲ್ಲಿ ಹೇಳ್ತಾ ಇದ್ದಾರ. ಸಪ್ತಕೋಟಿಷು ಮಂತ್ರೇಶು ಮಂತ್ರ ಪಂಚಾಕ್ಷರೋ ಮಹಾನ್ ಬ್ರಹ್ಮ ವಿಷ್ಣಾದಿ ದೇವೇಶು ಯಥಾ ಶಂಭುರ್ ಮಹತ್ತರಃ ಯಥಾ ಶಂಭುರ್ ಮಹತ್ತರಃ. ಏಳು ಕೋಟಿ ಮಂತ್ರದಲ್ಲಿ ಶ್ರೇಷ್ಠವಾಗಿರುವಂತಹ ಮಂತ್ರ ಯಾವುದಾದ್ರೂ ಇದ್ರ ಅದು ವೀರಶೈವ ಧರ್ಮದ ಶಿವನಾಮ ಶಿವನಾಮ ಎನ್ನುವಂಥ ಮಂತ್ರ ಮಂತ್ರವನ್ನ ಮಾತನ್ನ ಹೇಳ್ತಾ ಇದ್ದಾರೆ. ಇದೇ ಮಾತನ್ನ ಪುಟ್ಟರಾಜ ಕವಿ ಗವಾಯಿಗಳು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅವರು ಬಹಳ ವೇದಗಳಲ್ಲಿ ಯಜುರ್ವೇದ, ಯಜುರ್ವೇದದ ರುದ್ರಾಧ್ಯಾಯ, ರುದ್ರಾಧ್ಯಾಯದ ಅಷ್ಟಮೋನುವಾಕ, ಅಷ್ಟಮೋನುವಾಕದ ಶಿವನಾಮ, ಅದನ್ನೇ ನೀ ನುಡಿದು ನನಗೆ ಬೋಧಿಸಿದೆಯ ಗುರುಕುಮಾರ ಪಂಚಾಕ್ಷರೇಶ್ವರ ಪ್ರಭುವೇ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಗುರುವಿನ ಮೇಲೆ ಭಕ್ತಿ ಶ್ರದ್ಧೆಯನ್ನು ಇಟ್ಕೊಂಡು ಧ್ಯಾನ ಮಾಡಿದಾಗ ನಿಮ್ಮೆಲ್ಲರ ಜೀವನ ಸಾರ್ಥಕ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಪೂಜ್ಯರು ಏನ್ ಕೊಟ್ರು ನಿಮಗೆ ಕೈದಾಗ, ನೀವೆಲ್ಲ ಹೋಗಿ ನಮಸ್ಕಾರ ಮಾಡಿ ಏನ್ ತೋಡ್ರಿ, ತೀರ್ಥ ತೀರ್ಥ ತೋಡ್ರಿ ಅಂತ. ಅದ ನೀರಲ್ರಿ ನೀರ, ನೀವೆಲ್ಲ ನೀರಂತ ತಿಳಿದಿರ ಅದಕ್ಕೆ ಅದಕ್ಕೆ ಏನಂತಾರ? ಪಾದೋದಕ, ಪಾದೋದಕ ಅಂತಾರ. ಮನ್ಯಾಗ ಕೊಡದಾಗಿದ್ದಿದ್ದು ನೀರಾಗ್ತದ, ಆದ್ರ ಗುರುವಿನ ಪಾದದ ಮ್ಯಾಗ ಬಿದ್ದು ನಾವೇನ್ ಸ್ವೀಕಾರ ಮಾಡ್ತೀವಿ ಅದಕ್ಕೆ ಪಾದೋದಕ, ಪಾದೋದಕ ಅಂತಾರ. ಪಾದೋದಕ ಅಂದ್ರೆ ಏನ್ರಿ ಪಾದೋದಕ ಅಂತಂದ್ರ ಸಂಸ್ಕೃತಕಾರ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಅದರ ಅರ್ಥ ಹೇಳ್ತಾ ಇದ್ದಾರೆ. ಪಾಕಾರಂ ಪರಮಂ ಜ್ಞಾನಂ ದೋಕಾರಂ ದೋಷನಾಶನಂ ದಕಾರಂ ದಹತೇ ಜನ್ಮಂ ಕಕಾರಂ ಕರ್ಮಛೇದನಂ ಕಕಾರಂ ಕರ್ಮಛೇದನಂ. ನಿಮ್ಮ ಜನ್ಮಾಂತರದ ಕರ್ಮಗಳು ಏನಾದ್ರೂ ಇದ್ರ ಒಂದು ಸಲ ಗುರುವಿನ ಪಾದೋದಕ ಸ್ವೀಕಾರ ಮಾಡಿ ತಲೆಗೆ ಹಚ್ಕೊಂಡ್ರಂದ್ರ ನೂರು ಜನ್ಮದ ಕರ್ಮಗಳು ನಿವಾರಣೆ ಆಗ್ತಾ ಇದ್ದಾವೆ ಅನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಕೊನೆಯದಾಗಿ ಬಹಳ, ಯಾಕಂದ್ರೆ ಪೂಜ್ಯರ ಆಶೀರ್ವಚನದ ಕೊನೆಯದಾಗಿ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನೀವೆಲ್ಲ ಕೆಲಸ ಬಿಟ್ಟು ಪೂಜ್ಯರ ದರ್ಶನ ಮಾಡಿರಿ, ಅವರ ಪಾದಕ್ಕೆ ನಮಸ್ಕಾರ ಮಾಡಿರಿ, ಅವರ ಮುಖದ ದರ್ಶನ ಮಾಡಿರಿ, ಏನ್ ಸಿಗ್ತದ್ರಿ ಫಲ? ಯಾಕೆ ಮನ್ಯಾಗ ಫೋಟೋ ಇಲ್ಲ ಅಂದ್ರೆ ಫೋಟೋದಾಗ ನೋಡ್ಲಕ್ ಬರ್ತೈತೆ ಅಂತ ಕೇಳ್ಬೋದು. ಶ್ರೀಗಳ ಮುಖ ನೋಡಿದ್ರೆ ಏನ್ ಸಿಗ್ತಾ ಇದೆ ಅಂತಂದ್ರ ಸಂಸ್ಕೃತಕಾರರು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಪ್ರಭಾತೆ ಜಂಗಮೇ ದೃಷ್ಟೇ ಕೋಟಿ ಲಿಂಗಸ್ಯ ದರ್ಶನಂ ಲಲಾಟೆ ಚರಣ ಮಧ್ಯೇತು ಕೋಟಿ ಕರ್ಮ ವಿನಶ್ಯತಿ ಕೋಟಿ ಕರ್ಮ ವಿನಶ್ಯತಿ. ಒಂದು ಸಲ ಬೆಳಗಿನ ಜಾವ ಗುರುಗಳ ಮುಖ ನೋಡಿದ್ರ ನೀವೇನು ಯಾತ್ರಕ್ಕೆ ಹೋಗ್ತಿರಲ್ಲ, ಕಾಶಿ ಯಾತ್ರ, ಶ್ರೀಶೈಲ, ಬೇರೆ ಬೇರೆ ಯಾತ್ರಕ್ಕೆ ಹೋಗ್ತಾ ಇದ್ರೆ ಶಿರಡಿಗೆ ಹೋಗ್ತೀರಿ. ಆದ್ರ ಯಾವುದೇ ಯಾತ್ರಕ್ಕೆ ಹೋಗ್ಲಾರ್ದೆ ಒಂದು ಸಲ ಗುರುವಿನ ಮುಖ ನೋಡಿದ್ರ ಕೋಟಿ ಲಿಂಗದ ದರ್ಶನವಾದಂತೆ, ಕೋಟಿ ಲಿಂಗದ ದರ್ಶನ. ಲಲಾಟೆ ಚರಣ ಮಧ್ಯೆ ತು ಕೋಟಿ ಕರ್ಮ ವಿನಶ್ಯತಿ. ಲಲಾಟೆ ಅಂದ್ರೆ ಹಣಿ. ಒಂದು ಸಲ ಗುರುವಿನ ಪಾದಕ್ಕೆ ನೀವು ಹಣಿ ಹಚ್ಚಿದ್ರಿ ಅಂದ್ರ ಸಾವಿರಾರು ವರ್ಷದ ಕರ್ಮ ಎಲ್ಲ ನಿವಾರಣೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರಂತ ದಿವ್ಯ ಶಕ್ತಿ ಗುರುವಿನ ಪಾದದಲ್ಲಿ ಇದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದು ಬಸವ ಕಲ್ಯಾಣದಲ್ಲಿ ನಮ್ಮೆಲ್ಲರ ಭಾಗ್ಯ. ನೀವೆಲ್ಲ ರಂಭಾಪುರಿಗೆ ಹೋಗಲಿಕ್ಕೆ ಆಗೋದಿಲ್ಲ, ಆದ್ರೆ ರಂಭಾಪುರಿಯ ದಿವ್ಯ ಶಕ್ತಿಯೇ ಇವತ್ತು ಬಸವ ಕಲ್ಯಾಣದಲ್ಲಿ ಬಂದು ಉದ್ಭವವಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲ ಏನ್ ದರ್ಶನ ಮಾಡಿ ಎರಡು ಸಾವಿರದ ಇಪ್ಪತ್ತೈದು ಇದೇನ್ ದರ್ಶನ ಮಾಡಿ ದಸರಾ ದರ್ಪಣದಲ್ಲಿ ಭಾಗಿಯಾಗ್ತಾ ಇದ್ದೀರಲ್ಲ, ಇದ್ರ ಫಲ ಏನಿದೆ ಅಂತ ಕೇಳಿದಾಗ ಇದ್ರ ಫಲ ನೀವು ಇದ್ದೀರಿ, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳು, ಏಳು ಜನ್ಮಗಳವರೆಗೆ ಇದ್ರ ಫಲ ಇರ್ತಾ ಇದೆ ಅನ್ನುವಂಥ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನು ಮುಕ್ತಾಯ.
ಈ ಕಾರ್ಯಕ್ರಮದ ಗೌರವಾಧ್ಯಕ್ಷರಾಗಿರ್ತಕ್ಕಂತಹ ಪರಮ ಪೂಜ್ಯ ಹಾರಕೂಡ ಪೂಜ್ಯರು ಬಹಳ ಸುಂದರವಾಗಿ ತಮ್ಮೆಲ್ಲರನ್ನ ತಿಳಿಯುವ ಹಾಗೆ ಉಪದೇಶಾಮೃತನ
ಈ
ಮಾಡಿದ್ದಾರೆ.
ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.